ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ, ಏನು ನಮ್ಮ ದೊಡವ, ಏನು ಸಮಾಚಾರ ಬಂದ್ಬಿಟ್ಟವಳಲ್ಲ, ಏನು ಯಾಕೆ ಏನು ಅಂತ ಯತ್ನೆ ಮಾಡ್ತಿದ್ದೀರಾ? ಹೊಸಿ ಮಾತಾಡ್ಬೇಕಾಗಿತ್ತು ನಿಮ್ಮ ಕುಟೆ, ಅದಕ್ಕೆ ಬಂದೆ ಕಣ್ರಪ್ಪ. ಏನಪ್ಪ ಅಂದರೆ, ನಾನು ಯೂಟ್ಯೂಬ್ ಶುರು ಮಾಡಿ 2022ರಲ್ಲಿ, ಇದು 2025 ಅಂದರೆ ಎಷ್ಟು, ಅದೇ 2 3 4 5, ಹೆಚ್ಚು ಕಮ್ಮಿ 4ರಿಂದ 3ರಿಂದ 4 ವರ್ಷ ಆಯಿತು. ಸತತವಾಗಿ 4700, 800, ಇನ್ನೊಂದು 200 100 ಕಮ್ಮಿ ಆಗಿರಬೇಕು 5000 ಸಂಚಿಕೆಗೆ. ಯಾವುದು ಕೆಂಪಕ್ಕ ನಿಂಗಮ್ಮ ಸ್ಟೋರಿ. ಸತತವಾಗಿ ಸ್ಟೋರಿ ಎಳ್ಕೊಂಡೇ ಬಂದಂಗೆ ಆಯ್ತು ಇಲ್ಲಿ ಗಂಟ್ಲುವೆ. ಈಗ ಕಂಟೆಂಟ್ಗಳು ಕೊರತೆ, ಈಗ ಎಲ್ಲ ಪ್ರತಿಯೊಂದು ಮಾಡೋಕ್ಕಾಗದೆ. ಈಗ ನಿಮಗೆ ಗೊತ್ತು, ಏನು ಕಂಟೆಂಟ್ಗಳಂದರೆ ಅದೇ ಕ್ಯಾರೆಕ್ಟರ್ಗಳಿಗೆ ಹುಡ್ಕೋಕ್ಕೆ ಭಾಳ ಕಷ್ಟ. ಅದರಿಂದನೇ ಈ ಸ್ಟೋರಿ ಸುಮ್ಮನೆ ಏನೇನೋ ಹೇಳ್ಕೊಂಡೋಗಿ ಆ ಕ್ಯಾರೆಕ್ಟರ್ಗಳೆಲ್ಲ ಹಾಳು ಮಾಡೋಕ್ಕಿಂತ ಸುಖಂತೆ ಕೊಟ್ಬಿಟ್ಟು ಬೇರೆ ಯಾವ್ದಾರು ಒಂದು ಹೊಸ ಸ್ಟೋರಿ ಶುರು ಮಾಡಿದ್ರೆ ಒಳ್ಳೇದೇ ಅಲ್ವಾ ಅಂತ. ಎಷ್ಟೋ ಸತಿ ಇದೊಂದು 20 ಸತಿ ಡಿಸಿಷನ್ ತಗೊಳ್ಳೋದು, ಬೇಡ ಅನ್ನೋದು, ತಿರ್ಗಾ ನೀವು ಬೇಡ ಬೇಡ ಅನ್ನೋದು, ತಿರ್ಗಾ ಅದನ್ನೇ ಕಂಟಿನ್ಯೂ ಮಾಡೋದು, ಇದೇ ಆಗ್ಬತ್ತೈತೆ ಆಗ್ಲಿಂದನೂ. ನಿಜ ಕಂಟೆಂಟ್ ಕೊರತೆ. ಸ್ಟೋರಿಗಳಂತೂ ಬೇಜಾನ್ ಬೇರೆ ಬೇರೆ ಸ್ಟೋರಿಗಳೈತೆ. ಈ ಕ್ಯಾರೆಕ್ಟರ್ಗಳಿಗೆ ಒಂದಂಥ ಸ್ಟೋರಿಗಳಲ್ಲ ಅದು. ಸುಮ್ಮನೆ ಯಾವ್ಯಾವ ತಂದು ಎಲ್ಲೆಲ್ಲ ಲಿಂಕ್ ಮಾಡಿದಾಗ ಅದು ಸ್ಟೋರಿ ಚೆನ್ನಾಗಿರೋದಿಲ್ಲ, ನಿಮಗೆ ಗೊತ್ತಲ್ವರಪ್ಪ. ಈಗ ನೋಡ್ಕೊಳ್ಳಿ, ಒಂದು ಉದಾಹರಣೆಗೆ ಸೀರಿಯಲ್ಗಳನ್ನ ತಗೊಳ್ಳಿ. ಸ್ಟಾರ್ಟಿಂಗ್ ಏನು ಮಾಡ್ತಿರ್ತಾರೆ, ಎಳಿಬೇಕು ಅಂದ್ಬಿಟ್ಟು ಹೋಗಿ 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 ಏನೋ ಏನೋ ಹೋಗಿ ಏನೇನೋ ಮಾಡಿಬಿಡ್ತಾರೆ, ಸಂಬಂಧನೇ ಇಲ್ದದಂಗೆ. ಹಂಗೆ ಪಾಪ ಅವ್ರಿಗೂ ಎಷ್ಟು ಕಷ್ಟ ಇರ್ತದೆ ಅನ್ನೋದನ್ನ ನನಗೆ ಈಗ ಅರ್ಥ ಆಯ್ತದೆ. ಏನು ಕುಯ್ತಾರೆ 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 ಅಂತ ನಾವು ಎಷ್ಟೋ ಸತಿ ಹೇಳ್ತಿದ್ದೋ. ಧಾರಾವಾಹಿಗಳು ನೋಡ್ಬೇಕಾದ್ರೆ ಏನೋ ಸಿಕ್ಕುದಾರ, ಮಾತಾಡಿದ್ದೆ ಮಾತಾಡ್ತಾರೆ, ತೋರಿಸಿದ್ದೆ ತೋರಿಸ್ತಾರೆ ಅಂತ. ಆ ಭಂಗ ಎಷ್ಟು, ಆ ಭವನ ಎಷ್ಟು ಅಂತ ಈಗ ಅರ್ಥ ಆಯ್ತದೆ ನಮಗೆ. ಈಗ ಎಷ್ಟು ಕಷ್ಟ ಆಯ್ತದೆ ಒಂದು ವೀಡಿಯೋ ಕ್ರಿಯೇಟ್ ಮಾಡಬೇಕು ಅಂದರೆ, ಅವರು ಶೂಟಿಂಗ್ ಎಲ್ಲ ಮಾಡಬೇಕು ಅಂದ್ರೆ ಎಷ್ಟು ಸಂಕಟ ಆಯ್ತದೆ ಅನ್ನೋದನ್ನ ಈಗ ನಮ್ಗೆ ಅರ್ಥ ಆಯ್ತದೆ ಕಣ್ರಪ್ಪ. ಕಂಟೆಂಟ್ಗಳನ್ನ ಮಾಡೋದು ಅಂದರೆ ಈಗ ಒಂದು ಒಳ್ಳೆ ಕ್ಯಾರೆಕ್ಟರ್ ತಂದಿರ್ತೀವಿ ಅನ್ಕೊಳ್ಳಿ, ಅವಕ್ಕೆ ಕಪ್ಪು ಚುಕ್ಕಿ ಇಕ್ತಾಗ್ಲೂ ಅವು ನಿಮಗೆ ಇಷ್ಟ ಆಯ್ಕಿಲ್ಲ, ಒಳ್ಳೆ ಕ್ಯಾರೆಕ್ಟರ್ ತಗೊಂಡೋಗಿ ಅದ್ಗೆಡ್ಸ್ಬಿಟ್ಟು ಈಗ ಏನೇನೋ ಮಾಡಿ ಆ ಸ್ಟೋರಿ ಅದ್ಗೆಡ್ಸೋದು ಬೇಡ ಅಂತ ಅಷ್ಟೇ ಕಣ್ರಪ್ಪ, ಇನ್ನೇನೂ ಇಲ್ಲ. ಸದ್ಯಕ್ಕೆ ಭಾಳ ಸಂಚಿಕೆಗಳು ಆಗೋದು, ಯಾವುದೇ ಒಂದಕ್ಕೂ ಪ್ರಾರಂಭ ಅಂತ ಅಂದಮೇಲೆ ಅಂತ ಇದ್ದೇ ಇರಬೇಕಲ್ವರ. ಈಗ ಮನ್ಸನ ಜೀವನ ಅಂದ್ರೂ ಅಷ್ಟೇ, ಮನ್ಸು ಹುಟ್ಟಿದ ಮನ್ಸಲ್ಲೇ ಶಾಶ್ವತ ಅಲ್ಲ, ಹುಟ್ಟೋದೆಷ್ಟು ಉಚಿತವೋ ಸಾಯೋದಷ್ಟು ಖಚಿತ. ಹಾಗನ್ನಂಗೆ ಹೆಂಗೆ ಪ್ರಾರಂಭ ಹೆಂಗಿರ್ತದೋ ಆಮೇಲೆ ಮುಕ್ತಾಯನೂ ಆಗಲೇಬೇಕು ಜೀವನದಲ್ಲಿ ಆಗಲಿ ಎಲ್ಲಾದರೂ ಆಗಲಿ. ಅದನ್ನ ನಾವು ಸ್ವೀಕರಿಸ್ಕೊಂಡು ಹೋಗಲೇಬೇಕು, ಅದನ್ನ ಒಪ್ಕೊಳ್ಳೇಬೇಕು. ಹಂಗೆ ಈಗ ಏನು ಮಾಡೋದು, ಈ ಕ್ಯಾರೆಕ್ಟರ್ಗಳು ಸುಮ್ಮನೆ ಅದನ್ನೇ ಅದನ್ನೇ ಕುಯ್ದ್ರೂ ಇಷ್ಟಪಡುತ್ತೆ. ತುಂಬ ಕಮ್ಮಿ ಆಗೋದು ನಿಮಗೆ ಗೊತ್ತು ಚಾನಲ್ ವ್ಯೂಸ್ ಮೊದಲಿಗೆ ಈಗ ಹೆಂಗೆ ಬತ್ತೈತೆ ಅಂದ್ಬಿಟ್ಟು. ಮೊದಲಿಗೆಲ್ಲ 10,000 11,000 ಹಿಂಗೆ ಒಂದು ದಿನಕ್ಕೆಲ್ಲ ಓಡ್ತಿತ್ತು. ಈಗ ತುಂಬ ಡಲ್ ಆಗ್ಬಿಟ್ಟೈತೆ ಕಣ್ರಪ್ಪ. ಏನಕ್ಕೆ ಇಷ್ಟೊಂದು ಡಲ್ ಆಯ್ತೈತೆ ಅಂತ ಅಂದರೆ ಮಾಮೂಲಿ ಇಷ್ಟೇ ಸುಮ್ಮನೆ ಅದನ್ನೇ ಅದನ್ನೇ ಆಗ್ತಾವ್ರೆ ಅಂತ. ಅದ್ರ ಬದಲಿಗೆ ಇನ್ನೊಂದು ಹೊಸ ಸ್ಟೋರಿ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಮಾಡ್ಕೊಂಡು ಹೋಗ್ಬೋದಲ್ವ ಅಂತ ನನ್ನ ಇಷ್ಟ. ಅದಕ್ಕೇ ನಿಮಗೆ ಯಾವ ಥರ ಸ್ಟೋರಿ ಜಾಸ್ತಿ ಇಷ್ಟಪಡ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಎರಡನೇ ಚಾನಲಲ್ಲಿ, ಸಾರಿ, ಇದು ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಅರುಣ ಸೌಮ್ಯ ವಿಡಿಯೋ ಬರ್ತಿತ್ತಲ್ಲ, ಆ ಸ್ಟೋರಿನೂ ಇವಾಗ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿರೋದಕ್ಕೆ ಸ್ಟಾಪ್ ಮಾಡೀನಿ. ಆಯ್ತ್ರಪ್ಪ, ನೀವೇನಾರ ಇದನ್ನ ಮುಗಿಸ್ಬಿಟ್ಟು ಅದೇ ಸ್ಟೋರಿ ಇದಕ್ಕೆ ಹಾಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂದ್ರೂ ಅದಕ್ಕೂ ಸರಿನೇ. ಅರುಣ ಸೌಮ್ಯ ಸ್ಟೋರಿ ಇದರಲ್ಲಿ ಮುಂದುವರ್ಸ್ಕೊಂಡು ಹೋಗುವ. ಆಯ್ತ್ರಪ್ಪ, ನೀವು ಯಾವುದಕ್ಕೂ ನನಗೆ ಕಮೆಂಟ್ ಮಾಡಿ ಹೇಳಿ. ಆ ಸ್ಟೋರಿನ ಭಾಳ ಇಷ್ಟಪಟ್ಟೆ ನೋಡ್ತಿದ್ರಿ ನೀವು, ಭಾಳ ಚೆನ್ನಾಗಿತ್ತು ಅದು, ನೋಡ್ತಾಯಿದ್ರಿ. ಮಾಮೂಲಿ ಅರುಣ ಇದನ್ನ ಮುಗಿದ್ಮೇಲೆ ಕೆಂಪಕ್ಕ ನಿಂಗಮ್ಮನ ಸ್ಟೋರಿ ಮುಗಿಸ್ಬಿಟ್ಟು ಬೇಕಾದ್ರೆ ಅರುಣ ಸೌಮ್ಯ ಸ್ಟೋರಿ ಮುಂದುವರ್ಸೋದು, ಇಲ್ಲ ಬೇರೆ ಯಾವ್ದಾದ್ರು ಹೊಸ ಸ್ಟೋರಿ ಮಾಡಿ ಅಂದ್ರೂ ಅದಕ್ಕೂ ಸರಿನೇ, ಒಂದು ಹೊಸ ಸ್ಟೋರಿ ಶುರು ಮಾಡೋದು ಅಂತಕಂದ್ರಪ್ಪ. ನಿಮ್ಗೆ ಇಷ್ಟ ಆಗಿದ್ರೆ ಅರುಣ ಸೌಮ್ಯ ಸ್ಟೋರಿನೇ ಇದಕ್ಕೆ ಹಾಕೊಂಡು ಹೋಗೋದ. ಅರುಣ ಸೌಮ್ಯ ಸ್ಟೋರಿ ಅಂದರೆ ಎರಡು ಕನಸು ಸ್ಟೋರಿ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಬರ್ತಿತ್ತಲ್ಲ, ಭಾಳ ಇಷ್ಟಪಟ್ಟು ನೋಡ್ತಾ ಇದ್ರಿ. ಅದ್ಯಾಕೋ ಚಾನಲ್ ಅದು ಸರಿ ಆಯ್ತಾನೆ ಇಲ್ಲ ನನಗೆ. ಸುಮಾರು ಸತಿ ಒಂದು 2-3 ಸತಿ ಪ್ರಾಬ್ಲಮ್ ಆಗೋದು, ಸರಿ ಆಗೋದು, ಈ ಥರ ಆಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಯ್ತಿಲ್ಲ ಅದರಲ್ಲಿ. ಅದಕ್ಕೋಸ್ಕರ ಕಣ್ರಪ್ಪ ಅದು ವೀಡಿಯೋ ಬರ್ತಾಯಿಲ್ಲ. ನೀವೆಲ್ಲರೂ ಭಾಳ ಮಿಸ್ ಮಾಡ್ಕೊತಾ ಇದ್ರಿ, ಅದನ್ನ ಇಷ್ಟಪಡ್ತಾ ಇದ್ದೀರಿ. ನೀವೇನಾರೇ ಒಪ್ಪಿಗೆ ಆಯಿತು ಇದರಲ್ಲೇ ಮಾಡಿ ಅಂತಂದರೆ ಈ ಸ್ಟೋರಿ ಸದ್ಯದಲ್ಲೇ ಮುಗ್ಸೋಣ. ಅದ್ರ ಜೊತೆಗೆ ಬೇಕಾದ್ರೆ ಅದನ್ನ ಹಾಕೊಂಡು ಹೋಗ್ತಾರೆ ಮುಗಿಯೋ ಗಂಟ ಏನಾದ್ರು ಮಾಡೋದ. ನೀವು ಒಪ್ಪಿಗೆ ಕೊಡ್ಬೇಕಷ್ಟೇ, ನನಗೆ ಇನ್ನೇನು ಇಲ್ಲ. ಹೊಸ ಸ್ಟೋರಿ ಮಾಡಿ ಅಂದರೆ ಯಾವ ಥರ ಸ್ಟೋರಿ ನಿಮ್ಗೆ ಇಷ್ಟಪಡ್ತೀರಿ ಅಂತ ದಯವಿಟ್ಟು ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನಿಮ್ಮ ಅನಿಸಿಕೆ ನನಗೆ ಬಹಳ ಮುಖ್ಯ. ಹಿಂಗೆ ಯಾವತ್ತೂ ಇದೇ ಇಲ್ಲಿ ಗಂಟ್ಲೂ ಹೆಚ್ಚು ಕಮ್ಮಿ 3-4 ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ಆಗ್ಲಿಂದ ಇಲ್ಲಿ ಗಂಟ್ಲು ಇದ್ದೀರಿ, ಸ್ಟಾರ್ಟಿಂಗ್ ನೋಡ್ತಾ ಇರೋರು ಕೂಡ ನೋಡ್ಕೊಂಡು ಬರ್ತಾಯಿದ್ದೀರಿ. ನನಗೆ ಗೊತ್ತು ಕೆಂಪಕ್ಕ ನಿಂಗಮ್ಮ ಸ್ಟೋರಿ ಅಂತೂ ಎಲ್ಲರೂ ಭಾಳ ಇಷ್ಟಪಟ್ಟರು ಹೆಂಗಿದ್ರು. ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಮಾಡಬೇಕು ಅನ್ನೋದು ನನ್ನ ಭಾವನೆ ಕಣ್ರಪ್ಪ. ಇವಾಗ ಬರೋ ವೀಡಿಯೋಗಳಲ್ಲಿ ನೀವು ಇಷ್ಟಪಟ್ಟೆ ನೋಡ್ತಾ ಇದ್ದೀರಿ. ಯಾವುದಕ್ಕೂ ನಿಮ್ಮ ಅಭಿಪ್ರಾಯ ನಮ್ಗೆ ಭಾಳ ಮುಖ್ಯ. ನಿಮ್ಮ ಅನಿಸಿಕೆ ಅಂತೂ ತಿಳಿಸ್ಬೇಕು ಕಣ್ರಪ್ಪ ದಯವಿಟ್ಟು. ಸರಿ, ಮತ್ತೆ ಇಷ್ಟು ಹೇಳ್ಬೇಕಾಗಿತ್ತು ಹೇಳೋದು ಅಂದ್ಕೊಂಡು ಅದಕ್ಕೆ ನಿಮಗೆ ಏನಂದರು ಅಂತ ಕೇಳ್ಕೊಂಡು ಹೋಗಮ್ಮ ಅಂತ ಬಂದೆ ಕಣ್ರಪ್ಪ. ಸರಿ, ಮತ್ತೆ ನಿಮ್ಮ ಅನಿಸಿಕೆ ತಿಳಿಸೋದ ಮರಿಬೇಡಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆಮೇಲೆ ಏನು ಗೊತ್ತಾ, ಹಳ್ಳಿ ಸೊಬಗು ಚಾನಲ್ ಎರಡನೇದು, ಹಳ್ಳಿ ಸೊಬಗು ಚಾನಲ್ 2, ಅದರಲ್ಲಿ ವೀಡಿಯೋಗಳು ಚೆನ್ನಾಗಿ ಬರ್ತವೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರು ಇದ್ದರೆ ದಯವಿಟ್ಟು ತಿಳಿಸಿ. ಸರಿನಪ್ಪ, ಬರೋರ ಮತ್ತೆ ನಮಸ್ಕಾರ.